ಹಾಯ್ ಶಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ಬರುವಂಥ ಕಷ್ಟಗಳು, ಕಣ್ಣೀರು, ಚಿಂತೆ, ಬಾಧೆಗಳು ಯಾಕೆ ದೇವ್ರಿಗೆ ಗೊತ್ತಾಗ್ತಾ ಇಲ್ಲ? ದೇವರು ನನ್ನ ನೋವನ್ನು ಯಾಕೆ ನೋಡ್ತಾ ಇಲ್ಲ? ನನಗೆ ಸಿಗಬೇಕಾದ್ದು ಯಾಕೆ ಸಿಗ್ತಾ ಇಲ್ಲ? ನನಗೆ ಆಗ್ಬೇಕಾಗಿದ್ದು ಯಾಕೆ ಆಗ್ತಾ ಇಲ್ಲ ಅಂಥೇಳಿ ನೀನು ಒಂದು ವೇಳೆ ಅಂದ್ಕೊಳ್ತಾ ಇದ್ದೀಯಾ? ಪ್ರಿಯ ದೇವ ಮಗುವೇ, ದೇವರಿಗೆ ಖಂಡಿತವಾಗ್ಲೂ ನಿನ್ನ ಸಮಸ್ಯೆಗಳು ಗೊತ್ತಿಲ್ವಾ? ನಿನ್ನ ಸಮಸ್ಯೆ ಒಳಗೆ ಬಿದ್ದಾಗ ಯಾಕೆ ನನಗೆ ದೇವ್ರ ಸಹಾಯಕ್ಕೆ ಬರ್ತಾ ಇಲ್ಲ ಅಂತೇಳಿ ಅಂದ್ಕೊಳ್ತಾ ಇದ್ದೀಯಾ? ನೀನು ಹೋರಾಟದಲ್ಲಿದ್ದಾಗ ಯಾಕೆ ದೇವರು ಬರ್ತಾ ಇಲ್ಲ ಅಂತೇಳಿ ಅಂದ್ಕೊಳ್ತಾ ಇದ್ದೀಯಾ? ನೀವು ಒಂದ್ ವೇಳೆ ಈ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ದಾಗ ನೀವು ಅಂದ್ಕೊಳ್ಬೋದು, ಯಾಕೆ ಈ ಪಾಸ್ಟರ್ ಅವರು ಬರೀ ಕಷ್ಟಗಳ ಬಗ್ಗೆ ಕಷ್ಟಗಳ ಬಗ್ಗೆ ಮಾತಾಡ್ತಾರೆ ಅಂತೇಳಿ. ಹೇಳೋ ಜಾಗ್ರತೆ ಕೇಳಿಸ್ಕೊ. ಒಂದು ಕಡೆ ಕಷ್ಟಗಳು, ಇನ್ನೊಂದು ಕಡೆ ಆತ್ಮೀಯತೆ. ನಿಮ್ಗೆ ಈ ಕಷ್ಟಗಳಿಂದ ಪರಿಹಾರ ಆಗುವಂತ ವಿಧಾನಗಳು ಗೊತ್ತಾಗ್ಬಿಟ್ರೆ ನೀವು ಆತ್ಮಿಕತೆಯಲ್ಲಿ ದೃಢವಾಗಿ ನಿಂತ್ಕೊಳ್ತೀರಾ. ಇಲ್ಲ, ನೀವು ಆತ್ಮಿಕತೆಯಲ್ಲಿ ದೃಢವಾಗಿ ನಿಂತ್ಕೊಂಡ್ರೆ ಈ ಕಷ್ಟಗಳಿಗೆ ಪರಿಹಾರವನ್ನ ಕಂಡುಕೊಂಡ್ಬಿಡ್ತೀರಾ. ಈಗ ಹೊಸದಾಗಿ ಬರುವಂತ ವಿಶ್ವಾಸಿಗಳು, ನಂಬಿಕೆಯಲ್ಲಿ ಬೆಳೆಯುವಂತ ವಿಶ್ವಾಸಿಗಳಿಗೆ ಈ ಕಷ್ಟಗಳಿಂದ ಪರಿಹಾರದ ಕುರಿತು ತಿಳುವಳಿಕೆ ಬಂದ್ರೆ ಆತ್ಮಿಕವಾಗಿ ಬಲವಾಗಿ ನಿಂತ್ಕೊಂಡ್ಬಿಡ್ತಾರೆ. ಬೆಳೆದಂತ ವಿಶ್ವಾಸಿಗಳು ಆತ್ಮಿಕವಾಗಿ ಬಲವಾಗಿ ನಿಂತ್ಕೊಂಡಿದ್ರೆ ಅವ್ರೇನ್ ಮಾಡ್ತಾರೆ? ಕಷ್ಟಗಳಿಗೆ ಪರಿಹಾರವನ್ನ ಕಂಡುಕೊಂಡ್ಬಿಡ್ತಾರೆ. ಹಾಗಾಗಿ ನಿಮಗಿರುವಂತ ಈ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಕೊಡ್ತಾ ಮಾತಾಡ್ತಾ ಹೋಗ್ತಾ ಇದ್ದೀನಿ. ಜಾಗ್ರತೆ ಕೇಳಿಸ್ಕೊಳ್ಳಿ. ನಮ್ಮ ಕಷ್ಟಗಳು, ನಮ್ಮ ನೋವುಗಳು ನಮ್ಮ ದೇವರಿಗೆ ಕಂಡಿಲ್ವಾ? ನಾವು ಕಷ್ಟದಲ್ಲಿ ಬಿದ್ದಾಗ ಯಾಕೆ ದೇವರು ನಮಗೆ ದೂರವಾಗಿರ್ತಾರೆ, ಯಾಕೆ ನಮಗೆ ದೂರವಾಗಿ ನಿಲ್ತಾರೆ ಅಂತೇಳಿ ನಿಮಗೆ ಅನಿಸ್ಬೋದು. ಕೀರ್ತನೆಗಳಲ್ಲಿ ಹಾಗೆ ಹೇಳಲ್ಪಟ್ಟದೆ, ನನ್ನ ಕಷ್ಟಗಳಲ್ಲಿ ಯಾಕೆ ನೀನು ದೂರವಾಗಿ ನಿಂತ್ಕೊಳ್ತೀಯಾ, ಯಾಕೆ ನೀನು ದೂರದಲ್ಲಿ ನಿಂತ್ಕೊಳ್ತೀಯ ಎಂಬುದಾಗಿ ಕೀರ್ತನೆಗಾರನು ಹೇಳ್ತಾನೆ. ನಾಳೆ ಜಾಗ್ರತೆ ಕೇಳಿಸ್ಕೊಳ್ಳಿ. ಹಳೆ ಒಡಂಬಡಿಕೆಯಲ್ಲಿ ನೀವು ತಗೊಳ್ಳೋದಾದ್ರೆ, ಆದಿಕಾಂಡ ಮೊದಲುಗೊಂಡು ಮಲಾಕಿ ಗ್ರಂಥ ತನಕ ನೀವು ತಗೊಳ್ಳೋದಾದ್ರೆ, ಆದಿಕಾಂಡ 3ನೇ ಅಧ್ಯಾಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮನುಷ್ಯ ತಪ್ಪು ಮಾಡಿದಾಗ, ಮನುಷ್ಯ ಸಮಸ್ಯೆ ಒಳಗೆ ಸಿಕ್ಕಾಕೊಂಡಾಗ ದೇವರು ದಿನದ ತಂಗಾಳಿಯಲ್ಲಿ ತೋಟದ ಮಧ್ಯದಲ್ಲಿ ನಡ್ಕೊಂಡು ಬಂದಂತೆ. ಹಾಗೆ ನೀವು ಆದಿಕಾಂಡ 4ನೇ ಅಧ್ಯಾಯಕ್ಕೆ ಹೋಗೋದಾದ್ರೆ ಅಲ್ಲಿ ನಾವು ನೋಡ್ತೀವೇನಪ್ಪ ಅಂತ ಹೇಳಿದ್ರೆ, ಕಾಯನ ಮತ್ತು ಏಬೆಲನ ಮಧ್ಯದಲ್ಲಿ ಸಮಸ್ಯೆ ಉಂಟಾಗಿ ಕಾಯಿನನ್ನು ಏಬೆಲ್ನ ಕೊಂದಾಗ ಏಬೆಲನ್ನು ಸತ್ತು ಹೋದಂತ ವಿಷಯ ದೇವರಿಗೆ ಆ ಕೂಗು ಹೋದಾಗ ಅಲ್ಲಿ ದೇವರ ಪ್ರವೇಶ ಆಗೋದನ್ನು ನಾವು ನೋಡ್ತೇವೆ. ಮತ್ತೆ ನಾವು ಹಾಗೆ ಆದಿಕಾಂಡ ಪುಸ್ತಕ 6ನೇ ಅಧ್ಯಾಯಕ್ಕೆ ಹೋದಾದ್ರೆ ದೇವರು ನೋಹನೊಟ್ಟಿಗೆ ಮಾತಾಡ್ಲಿಕ್ಕೆ ಬರ್ತಾರೆ. ಆ ನಂತರದಲ್ಲಿ ದೇವರು ಬರ್ತಾರೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಹಳೆ ಒಡಂಬಡಿಕೆಯಲ್ಲಿ ದೇವರೇನ್ ಮಾಡ್ತಾ ಇದ್ರು? ಬರ್ತಾ ಇದ್ರು. ಸಮಸ್ಯೆಗಳು ಬಂದಾಗ ಬರ್ತಾ ಇದ್ರು. ನೀವು ಎಲ್ಲೇ ನೀವು ಹೋದದಾದ್ರೂ ಸಹ ಅಬ್ರಹಾಮನಿಂದ ಹಿಡಿದು ನೀವು ಎಲ್ಲಾರ ಜೀವನ ಚರಿತ್ರೆ ನೋಡೋದಾದ್ರೆ ಯಾರಿಗೆಲ್ಲ ಸಮಸ್ಯೆಗಳು ಬರ್ತಾ ಇತ್ತು, ದೇವರೇನ್ ಮಾಡ್ತಾ ಇದ್ರು? ಬರ್ತಾ ಇದ್ರು. ಅಬ್ರಹಾಮನಿಗೆ ಸಮಸ್ಯೆ ಬಂದಾಗ ದೇವರು ಬರ್ತಾ ಇದ್ರು, ಇಸಾಕನಿಗೆ ಸಮಸ್ಯೆ ಬಂದಾಗ ದೇವರು ಬರ್ತಾ ಇದ್ರು, ಯಾಕೋಬನಿಗೆ ಸಮಸ್ಯೆ ಬಂದಾಗ ದೇವರು ಬರ್ತಾ ಇದ್ರು, ಯೋಸೇಫನಿಗೆ ಸಮಸ್ಯೆ ಬಂದಾಗ ದೇವರು ಬರ್ತಾ ಇದ್ರು, ಇಸ್ರಾಯೇಲರಿಗೆ ಸಮಸ್ಯೆ ಬಂದಾಗ ದೇವರು ಬರ್ತಾ ಇದ್ರು. ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ ಬಿಡಿಸಿ ಅವರನ್ನ ಕಾನಾನ್ ದೇಶಕ್ಕೆ ದೇವರು ನಡೆಸ್ತಾರೆ. ಈ 40 ವರ್ಷದ ಪ್ರಯಾಣದಲ್ಲಿ ದೇವರು ಹಗಲೊತ್ತು ಮೇಘಸ್ತಂಭದಲ್ಲಿ, ರಾತ್ರಿ ಹೊತ್ತು ಅಗ್ನಿಸ್ತಂಭದಲ್ಲಿ ಅವ್ರ ಜೊತೆಗೆ ಇದ್ಕೊಂಡೆ ನಡೆಸ್ತಾ ಇರ್ತಾರೆ, ಅವ್ರ ಜೊತೆಗೆ ಇದ್ಕೊಂಡೆ ನಡೆಸ್ತಾ ಇರ್ತಾರೆ. ಇವ್ರು ಯಾವಾಗೆಲ್ಲ ಸಮಸ್ಯೆ ಮಾಡ್ತಾರೋ, ಸಮಸ್ಯೆ ಒಳಗೆ ಸಿಕ್ಕಿ ಹಾಕೊಳ್ತಾರೋ, ದೇವರು ಹಾಗೆ ಬಂದು ಗುಡಾರದ ಮೇಲೆ ಬಂದು ಆ ಮೇಘದ ಮಧ್ಯದಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ರು. ಮತ್ತೆ ಅವ್ರಿಗೆ ಯಾವ ಸಮಸ್ಯೆ ಇತ್ತು ಅದಕ್ಕೆ ಪರಿಹಾರವನ್ನು ಕೊಟ್ಟರು, ಮತ್ತೆ ಅವರ ಪ್ಲೇಸ್ಗೆ ಆತನು ಹೊರಟೋಗ್ಬಿಡ್ತಿದ್ದ. ಬರೇ ಅಷ್ಟು ಮಾತ್ರವಲ್ಲ, ನೀವು ಹಳೆ ಒಡಂಬಡಿಕೆ ಉದ್ದಕ್ಕೂ ನೋಡೋದಾದ್ರೆ ಕಷ್ಟಗಳಿದ್ದಾಗ ದೇವರು ಬರ್ತಾ ಇದ್ರು, ಕಷ್ಟಗಳಿದ್ದಾಗ ಬರ್ತಾ ಇದ್ರು, ಅವ್ರು ಇಕ್ಕಟ್ಟಲ್ಲಿ ಸಿಕ್ಕಿ ಹಾಕೊಂಡಾಗ ಬರ್ತಾ ಇದ್ರು. ಅದಕ್ಕೆ ಹಳೆ ಒಡಂಬಡಿಕೆಯ ಭಕ್ತರ ಒಂದು ಎಕ್ಸ್ಪೀರಿಯನ್ಸ್ ಏನಪ್ಪಾ ಅಂದ್ರೆ, ದೇವರು ಇಕ್ಕಟ್ಟಿನಲ್ಲಿ ವಿಶೇಷ ಸಹಾಯಕನು. ಅಂದ್ರೆ ನಾವು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಾಗ ವಿಶೇಷವಾದ ಸಹಾಯಕನಾಗಿ ಆತನು ಬರ್ತಾನಂತೇಳಿ ಹಳೆ ಒಡಂಬಡಿಕೆಯ ಭಕ್ತರ ಒಂದು ಅನುಭವ ಆಗಿತ್ತು. ಪ್ರಿಯ ದೇವ ಮಗುವೆ, ಈಗ ಹಳೆ ಒಡಂಬಡಿಕೆಯಲ್ಲೇನೋ ದೇವರು ಕಷ್ಟಗಳಿದ್ದಾಗ ಬರ್ತಾ ಇದ್ರು. ಹಾಗಾದ್ರೆ ಹೊಸ ಒಡಂಬಡಿಕೆಯಲ್ಲಿ ಹೇಗೆ? ಹಾಗಾದ್ರೆ ಹೊಸ ಒಡಂಬಡಿಕೆಯಲ್ಲೂ ಸಹ ಕಷ್ಟಗಳಿದ್ದಾಗ ದೇವರು ಬರ್ತಾರಂತ ನೀನು ಅಂದ್ಕೊಳ್ತಾ ಇದ್ಯಾ? ನೀನಿವತ್ತು ಹೊಸ ಒಡಂಬಡಿಕೆ ವಿಶ್ವಾಸಿಯಾಗಿದ್ಯಾ? ನೀನು ಹಳೆ ಒಡಂಬಡಿಕೆ ವಿಶ್ವಾಸಿ ಅಲ್ಲ. ನೀನು ಇವತ್ತು ಹೊಸ ಒಡಂಬಡಿಕೆ ವಿಶ್ವಾಸಿಯಾಗಿದ್ಯಾ? ನೀನು ಹಳೆ ಒಡಂಬಡಿಕೆ ವಿಶ್ವಾಸಿ ಅಲ್ಲ. ಹಾಗಿರುವಾಗ ಜಾಗ್ರತೆ ಕೇಳಿಸ್ಕೋ, ಹೊಸ ಒಡಂಬಡಿಕೆ ವಿಶ್ವಾಸಿಯೇ, ಇಂದು ದೇವರು ನಿನ್ನ ಬಳಿಗೆ ನಿನ್ನ ಕಷ್ಟಗಳಿಂದ ಕೂಕೊಂಡಾಗ ಬರ್ತಾನಂತ ನೀನು ಅಂದ್ಕೊಳ್ತಾ ಇದ್ಯಾ? ದೇವರ ವಾಕ್ಯ ಹೇಳ್ತದೆ, ದೇವರು ನಿನ್ನಲ್ಲಿ ಮತ್ತು ನನ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತೇಳಿ. ಅಂದ್ರೆ ನನ್ನನ್ನು ಒಂದು ದಿನವಾದ್ರೂ ಒಂದು ಕ್ಷಣವಾದ್ರೂ ಆತನು ಬಿಟ್ಟು ಹೋಗಲ್ಲ ಅಂತೇಳಿ ಆತನು ಮತ್ತಾಯನ ಬರೆಸುವಾರ್ತೆ 28ನೇ ಅಧ್ಯಾಯದ 20ನೇ ವಚನದಲ್ಲಿ, ಯೋಹಾನ್ ಬರೆಸುವಾರ್ತೆ 14ನೇ ಅಧ್ಯಾಯದ 16ನೇ ವಚನದಲ್ಲಿ ದೇವರು ವಾಗ್ದಾನ ಮಾಡಿದ್ದಾರೆ. ದೇವರು ಕೊರಿಂಥ ಪತ್ರಿಕೆ ಒಳಗೆ ಆತ ನಮ್ಮನ್ನು ಆಲಯವಾಗಿ ಮಾಡಿಟ್ಕೊಂಡಿದ್ದಾರೆ, ನಮ್ಮನ್ನ ಕ್ರಿಸ್ತನ ದೇಹದ ಅಂಗಗಳಾಗಿ ಮಾಡಿಟ್ಕೊಂಡಿದ್ದಾನೆ. ಈಗ ನಾನು ಕ್ರಿಸ್ತನ ದೇಹದ ಅಂಗ, ನಾನು ಕ್ರಿಸ್ತನಿಗೆ ಆಲಯ, ನನ್ನನ್ನು ಆತನು ಬಿಟ್ಟು ಹೋಗಲ್ಲ ಅಂತ ವಾಗ್ದಾನ ಮಾಡಿದ್ದಾನೆ, ಸದಾಕಾಲ ನಾನು ಸಂಗಡ ಇರ್ತೀನಿ ಅಂತ ವಾಗ್ದಾನ ಮಾಡಿದ್ದಾನೆ. ಹೀಗಿರುವಾಗ ಯಾವ ಕಷ್ಟವನ್ನ ಆತನು ನೋಡ್ಲಿಲ್ಲ, ನಿನ್ನ ಯಾವ ಕಣ್ಣೀರು ಇದ್ದಾಗ ಆತ ನಿನ್ನೊಟ್ಟಿಗೆ ಇರಲಿಲ್ಲ, ಯಾವ ಸಂಕಟ ನಿನ್ನನ್ನು ಆವರಿಸಿಕೊಂಡಾಗ ಆತ ನಿನ್ನೊಟ್ಟಿಗಿರ್ಲಿಲ್ಲ. ಅಂದ್ರೆ ನೀನ್ ಚೆನ್ನಾಗಿದ್ದಾಗ ಮಾತ್ರ ಆತ ನಿನ್ನೊಟ್ಟಿಗಿರ್ತಾನ, ನೀನ್ ನೀತಿಯಲ್ಲಿದ್ದಾಗ ಮಾತ್ರ ಆತನು ಇರ್ತೀನಂತ ವಾಗ್ದಾನ ಮಾಡಿದ್ದಾನ, ನೀನು ಸಭೆಗೆ ಹೋಗುವಾಗ ಮಾತ್ರ ಆತನು ನಿನ್ನೊಟ್ಟಿಗೆ ಇರ್ತೀನಂತ ವಾಗ್ದಾನ ಮಾಡಿದ್ದಾನ, ನೀನು ಪ್ರಾರ್ಥನೆ ಮಾಡುವಾಗ ಮಾತ್ರ ನಿನ್ನೊಟ್ಟಿಗೆ ಇರ್ತೀನಂತ ವಾಗ್ದಾನ ಮಾಡಿದ್ದಾನ, ನೀನ್ ನಂಬಿಕೆ ಇಟ್ಟಾಗ ಮಾತ್ರ ನಿನ್ನೊಟ್ಟಿಗೆ ವಾಗ್ದಾನ ಮಾಡ್ತೀನಂತ ಹೇಳಿದ್ದಾನ. ನೀನ್ ರಕ್ಷಣೆ ಹೊಂದಿದಾಗಿಂದ ಹಿಡಿದು ನೀನು ಈ ಲೋಕ ಬಿಡುವ ತನಕ ಆತ ನಿನ್ನ ಸಂಗಡ ಇರ್ತೀನಂತ ವಾಗ್ದಾನ ಮಾಡಿದ್ದಾನೆ. ಅದು ನಿನ್ನ ಮೇಲೆ ಆಧಾರ ಆಗಿರೋದಿಲ್ಲ, ಆತನ ಮೇಲೆ ಆಧಾರ ಆಗಿರ್ತದೆ. ಈಗ ಆ ದೇವರು ನಿನಗೆ ವಾಗ್ದಾನ ಮಾಡಿದಾಗ ಹಳೆ ಒಡಂಬಡಿಕೆಯಲ್ಲೇನೋ ಕಷ್ಟಗಳಿದ್ದಾಗ ಬರ್ತಾ ಇದ್ದ, ಈಗ ಹೊಸ ಒಡಂಬಡಿಕೆಯಲ್ಲಿ ಕಷ್ಟಗಳು ಬರುವಾಗ ಆತನು ಆಲ್ರೆಡಿ ಅಲ್ಲಿದ್ದಾನೆ. ನಿನ್ನ ಕಷ್ಟ ಬರುವುದಕ್ಕಿಂತ ಮೊದಲೇ ಆತನು ಆಲ್ರೆಡಿ ಅಲ್ಲಿದ್ದಾನೆ. ಹಾಗಾದ್ರೆ ಹಳೆ ಒಡಂಬಡಿಕೆಯಲ್ಲಿ ಬರ್ತಾ ಇದ್ದ, ಹೊಸ ಒಡಂಬಡಿಕೆಯಲ್ಲಿ ಇರ್ತಾನೆ. ಹಾಗಿರುವಾಗ ಪ್ರಿಯ ದೇವ ಮಗುವೆ, ಯಾವ ಕಣ್ಣೀರು ದೇವರನ್ನ ದಾಟ್ಕೊಂಡು ಹೋಯ್ತು, ಯಾವ ನಿನ್ನ ಹೋರಾಟ ದೇವರನ್ನ ದಾಟ್ಕೊಂಡು ಹೋಯ್ತು, ಯಾವ ಚಿಂತೆ ನಿನ್ನ ದೇವರನ್ನ ದಾಟ್ಕೊಂಡು ಹೋಯ್ತು, ಯಾವ ನಿನ್ನ ಬಾಧೆ ದೇವರನ್ನ ದಾಟ್ಕೊಂಡು ಹೋಯ್ತು. ಹಾಗಾದ್ರೆ ದೇವರಿಗೆ ನಿನ್ನ ಸಂಕಟ ಗೊತ್ತಿಲ್ವಾ? ನಿನ್ನ ನೋವು ಗೊತ್ತಿಲ್ವಾ? ದೇವರಿಗೆ ಗೊತ್ತಿದೆ, ದೇವರಿಗೆ ತಿಳಿದಿದ್ದಾನೆ, ದೇವರಿಗೆ ಅದು ಗೊತ್ತಿದೆ ನೀನು ಯಾವ ಸಂಕಟದಲ್ಲಿ, ಯಾವ ಶೋಧನೆಯಲ್ಲಿ, ಯಾವ ವೇದನೆಯಲ್ಲಿ ಅದು ಹೋಗ್ತಾ ಇದೆ ಅಂತೇಳಿ. ಹಾಗಾಗಿ ಆತನು ನಿನ್ನ ಸಂಗಡ ಇದ್ದಾನೆ. ಆತನಿನ ಸಂಗಡ ಇರೋದು ಬರೀ ಸುಮ್ಮನೆ ಶೋಕಿಗೋಸ್ಕರ ಅಲ್ಲ. ನೀವು ಅಂದ್ಕೊಳ್ಬೇಡ್ರಿ, ದೇವರು ನಮ್ಮ ಸಂಗಡ ಇದ್ರೆ ಏನ್ ಪ್ರಯೋಜನ ಪಾಸ್ಟ್ರೆ, ನಮ್ಮನ್ನು ಕಷ್ಟಗಳಿಂದ ಬಿಡಿಸ್ಲಿಲ್ಲ, ನಮ್ಮನ್ನು ಕಣ್ಣೀರಿಂದ ಬಿಡಿಸ್ಲಿಲ್ಲ ಅಂತೇಳಿ ನೀವು ಒಂದ್ ವೇಳೆ ಅಂದ್ಕೊಳ್ತಾ ಇರ್ಬೋದು. ಇಲ್ಲ, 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 ಇಲ್ಲ. ಆತನು ನಿನ್ನ ಸಂಗಡ ಇರೋದೇ ನಿನ್ನನ್ನು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ. ಆತನು ನಿನ್ನ ಸಂಗಡ ಇರೋದೇ ನಿನ್ನನ್ನು ಒಂಟಿಯಾಗಿ ಬಿಡದೇ ಇರೋದಕ್ಕೋಸ್ಕರ. ಆತನು ನಿನ್ನ ಸಂಗಡ ಇರೋದೇ ನಿನ್ನನ್ನು ಕಾಯ್ದು ಕಾಪಾಡಿ ಮುನ್ನಡೆಸೋದಕ್ಕೋಸ್ಕರವಾಗಿ. ಹಾಗಾಗಿ ನಿನ್ನ ಸಮಸ್ಯೆಗಳನ್ನ ಆತನು ಬಿಡಿಸ್ತಾನೆ. ನಿನ್ನ ಕಣ್ಣೀರು ಆತನಿಗೆ ಗೊತ್ತಿದೆ, ನಿನ್ನ ನೋವು ಆತನಿಗೆ ಗೊತ್ತಿದೆ, ಆತನು ನೋಡ್ತಾ ಇದ್ದಾನೆ. ಆತನಿಗೆ ಗೊತ್ತಿಲ್ಲದಿರುವಂತ ವಿಷಯ ಒಂದು ಇಲ್ಲ. ನಿನ್ನ ಸಂಗಡ ಆತನಿದ್ದಾನೆ. ಹಳೆ ಒಡಂಬಡಿಕೆಯಲ್ಲಿ ಕಷ್ಟಗಳಲ್ಲಿ ಕೂಕೊಂಡಾಗ ಬರ್ತಾ ಇದ್ದ, ಹೊಸ ಒಡಂಬಡಿಕೆಯಲ್ಲಿ ನಿನ್ನ ಕಷ್ಟಗಳು ಬರೋದಕ್ಕಿಂತ ಮೊದಲು ಆತನ ಇರ್ತಾನೆ. ಹಾಗಾದ್ರೆ ಕಷ್ಟಗಳು ಬರೋದಕ್ಕಿಂತ ಮೊದಲೇ ಆತನಿದ್ದಾನಂದ್ರೆ ಕಷ್ಟಗಳು ಬರೋದಕ್ಕಿಂತ ಮೊದಲೇ ನಿನಗೆ ಪರಿಹಾರ ಸಿದ್ಧವಾಗಿದೆ ಅಂತ ಅರ್ಥ. ಕಷ್ಟಗಳು ಬರುವುದಕ್ಕಿಂತ ಮೊದಲೇ ನಿನ್ನ ಬಳಿಯಲ್ಲಿ ಆತನಿದ್ದಾನೆ ಅನ್ನೋದಾದ್ರೆ ಕಷ್ಟಗಳು ಬರೋದಕ್ಕಿಂತ ಮೊದಲೇ ಪರಿಹಾರವನ್ನು ಸಿದ್ಧ ಮಾಡಿದಾನೆ ಅಂತ ಹೇಳಿ ಅದರಿಂದ ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಹಾಗಾಗಿ ಸೋಲ್ಬೇಡ, ಹಾಗಾಗಿ ಸೋಲ್ಬೇಡ, ಧೈರ್ಯವಾಗಿ ನಿಂತ್ಕೋ. ದೇವರು ನಿನ್ನ ಸಂಗಡ ಇದ್ದಾರೆ, ದೇವರು ನಿನ್ನ ಕಷ್ಟಗಳು ನೋಡ್ತಾ ಇದ್ದಾರೆ, ದೇವರು ನಿನ್ನ ಕಣ್ಣೀರು ನೋಡ್ತಾ ಇದ್ದಾರೆ, ದೇವರು ನಿನ್ನ ಹೋರಾಟ ನೋಡ್ತಾ ಇದ್ದಾರೆ. ದೇವರು ನಿನ್ನ ಎಲ್ಲಾ ವಿಷಯಗಳನ್ನ ತಿಳಿದವನಾಗಿದ್ದಾನೆ. ದೇವರಿಗೆ ಗೊತ್ತಿಲ್ಲದಿರುವಂತ ವಿಷಯ, ನಿನ್ನ ಬಗ್ಗೆ ಗೊತ್ತಿಲ್ಲದಿರುವಂತ ವಿಷಯ ಒಂದು ಇಲ್ಲ, ಒಂದು ಇಲ್ಲ. ನಿನ್ನ ಬಗ್ಗೆ ಮಾತ್ರವಲ್ಲ, ಭೂಲೋಕದ ಒಬ್ಬ ಮನುಷ್ಯ ಅಂದ್ರೆ ಭೂಲೋಕದ ಎಲ್ಲಾ ಮನುಷ್ಯರ ಕುರಿತು ದೇವರಿಗೆ ಗೊತ್ತಿಲ್ಲದಿರುವಂತಹ ವಿಷಯ ಒಂದು ಇಲ್ಲ. ದೇವರಿಗೆ ಒಬ್ಬ ವ್ಯಕ್ತಿಯ ಕುರಿತು ಗೊತ್ತಿಲ್ಲ ಅಂತ ನಾವು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ದೇವರು ಸಮಸ್ತವನ್ನು ತಿಳಿದವನಾಗಿದ್ದಾನೆ, ಸಮಸ್ತ ಸ್ಥಳದಲ್ಲಿ ಆತನು ವಾಸ ಮಾಡುವವನಾಗಿದ್ದಾನೆ, ಸಮಸ್ತ ಜ್ಞಾನವನ್ನು ಪಡೆದವನಾಗಿದ್ದಾನೆ, ಆತನು ಸಮಸ್ತ ಶಕ್ತಿ ಉಳ್ಳವನಾತನಾಗಿದ್ದಾನೆ. ಹಾಗಾಗಿ ಪ್ರಿಯ ದೇವ ಮಗುವೆ, ನಿನ್ನ ಬಳಿಯಲ್ಲಿ ಆತನಿದ್ದಾನೆ. ನೀನು ಧೈರ್ಯವಾಗಿರು. ನಿನ್ನ ಕಷ್ಟ ದೊಡ್ಡದಲ್ಲ, ನಿನ್ನ ದೇವರು ದೊಡ್ಡವನು. ನಿನ್ನ ಹೋರಾಟ ದೊಡ್ಡದಲ್ಲ, ನಿನ್ನ ದೇವರು ದೊಡ್ಡವನು. ನಿನ್ನ ಕಣ್ಣೀರು ದೊಡ್ಡದಲ್ಲ, ನಿನ್ನ ದೇವರು ದೊಡ್ಡವನು. ನಿನ್ನ ಬಾಧೆ ದೊಡ್ಡದಲ್ಲ, ದೇವರು ದೊಡ್ಡವನು. ನಿನ್ನ ಸಂಕಟಗಳು, ಹೋರಾಟಗಳು, ಪಾಪಗಳು, ಶೋಧನೆ, ವೇದನೆ ಯಾವುದು ದೊಡ್ಡದಲ್ಲ, ದೇವರೇ ದೊಡ್ಡ ದೇವರಾಗಿದ್ದಾನೆ. ಎಲ್ಲದಕ್ಕಿಂತ ದೊಡ್ಡ ದೇವರಾತನಾಗಿದ್ದಾನೆ. ಹಾಗಾಗಿ ಸೋಲ್ಬೇಡ. ಆತನ್ ನೋಡು, ಆತನ್ ನೋಡು, ಆತನನ್ನೇ ನೀನು ದೃಷ್ಟಿಸು, ಆತನೇ ನೀನು ದೃಷ್ಟಿಸು. ಆತನ ನೀನು ದೃಷ್ಟಿಸುವಾಗ ಎಂದೆಂದೂ ಜಯಕರವಾಗಿ ನಿಲ್ತೀಯ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.